ರಾಯಬಾಗ ತಾಲೂಕಿನ ಶ್ರೀ ಮಹಾವೀರ ಭವನದಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲಾಯಿತು. ಮಕ್ಕಳಿಂದ ನಾಡಗೀತೆ ಹಾಗೂ ಶಿಕ್ಷಕರಿಂದ ರೈತಗೀತೆ ಹಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಭಾವಚಿತ್ರಕ್ಕೆ ರಾಯಬಾಗ ಶಾಸಕ ಡಿಎಂ ಐಹೊಳೆ ಹಾಗೂ ತಹಶೀಲ್ದಾರ ಸುರೇಶ ಮುಂಜೆ ಪೂಜೆ ಸಲ್ಲಿಸಿದರು. ಡಾಕ್ಟರ್ ಮಹಾಂತ ಸ್ವಾಮಿಗಳು ಹಾಗೂ ಮೋಹನ ಜೀರಗಿಹಾಳ ವೇದಿಕೆ ಮೇಲಿದ್ದ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಶಿಕ್ಷಕರ ದಿನಾಚರಣೆಯ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಶಿಕ್ಷಕಿಯರಿಗೆ ಮತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ರಾಜ್ಯ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಗಣಿತ ವಿಷಯದಲ್ಲಿ ಪಿಎಚ್ಡಿ ಪಡೆದ ಶಿಕ್ಷಕ ವಿ ಬಿ ಚೌಗಲ ಅವರಿಗೆ ಸನ್ಮಾನಿಸಿ ಕೊನೆಗೆ ಸ್ಕೌಟ್ ಗೈಡ್ ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್, ವಿಶ್ವನಾಥ ಹಾರುಗೇರಿ, ತಾಲೂಕು ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿ Aruna Machkanur, C P I B K Mantur, Basavaraj Kamble, S G Valyapura, M P Jeeragyal, P N Teradal, P S Sharabidre, M S Pujari ಸೇರಿದಂತೆ ಇನ್ನೂ ತಾಲೂಕಿನ ಎಲ್ಲಾ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.
ಭಾರತೀಯ ಶಿಕ್ಷಣ ಕ್ಷೇತ್ರಕ್ಕೊಂದು ಅರ್ಥವತ್ತಾದ ಚೌಕಟ್ಟನ್ನು ನೀಡುವ ಮೂಲಕ ಶಿಕ್ಷಣ ಕ್ಷೇತ್ರ ತತ್ವಜ್ಞಾನ ದೇಶದ ಅಭಿವೃದ್ಧಿಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದರು. ಇವರು ಓರ್ವ ಶ್ರೇಷ್ಠ ಶಿಕ್ಷಣ ತಜ್ಞರಾಗಿ ಭಾರತೀಯರ ಮನದಲ್ಲಿ ಅಚ್ಚಳಿಯ ಛಾಪು ಮೂಡಿಸಿದ್ದಾರೆ. ಇವರ ಜನ್ಮದಿನವಾದ ಸೆಪ್ಟೆಂಬರ್ ಐದರಂದು ಆಗುತ್ತದೆ. ಒಂದು ಶಕ್ತಿಯುತ ರಾಷ್ಟ್ರ ಕಟ್ಟಲು ದೇಶಕ್ಕೆ ಹೇಗ ಹೇಗೆ ಬಲಶಾಲಿಯಾದ ಸೈನಿಕರು ಅತ್ಯವಶ್ಯಕವೋ ಹಾಗೆಯೇ ಪ್ರಜ್ಞಾವಂತರ ರಾಷ್ಟ್ರ ಹಾಗೂ ರಾಜ್ಯ ನಿರ್ಮಾಣಕ್ಕಾಗಿ ಅತ್ಯುತ್ತಮ ಶಿಕ್ಷಕರ ಅವಶ್ಯಕತೆ ಇದೆ. ಒಂದು ರಾಷ್ಟ್ರ ಅಭಿವೃದ್ಧಿಗೊಳಿಸಲು ಮೊದಲು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಹೊಂದಬೇಕಾಗುತ್ತದೆ. ಇಂದಿನ ವಿದ್ಯಾರ್ಥಿಗಳು ನಾಳಿನ ಪ್ರಜೆಗಳೆನ್ನೆನಿಸಿಕೊಳ್ಳಲು ಗುಣಾತ್ಮಕ ಮತ್ತು ಪರಿಣಾಮಕಾರಿ ಬೋಧನೆ ಮಾಡುವ ಮೂಲಕ ಪ್ರತಿಯೊಬ್ಬ ಶಿಕ್ಷಕ ತನ್ನ ವೃತ್ತಿಯ ಧರ್ಮವೆಂದು ಮೆರೆಯಬೇಕು. ಸುಶಿಕ್ಷಿತ ಸಮಾಜದ ನಿರ್ಮಾಪಕನೆಂದರೆ ಶಿಕ್ಷಕನೆಂದೇ ಹೇಳಲು ಬಹಳ ಹೆಮ್ಮೆಯಾಗುತ್ತದೆ. ಆದ್ದರಿಂದ ತಾವೆಲ್ಲ ಆದರ್ಶ ಶಿಕ್ಷಕರಾಗಿ ದೇಶ ರಾಜ್ಯ ನಿರ್ಮಾಣದಲ್ಲಿ ತಾವೆಲ್ಲ ಪೂರಕವಾಗಿ ಶ್ರಮಿಸುತ್ತೀರೆಂದು ಭಾವಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ನಾವು ಏನು ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡುವಂಥ ಒಂದು ಕಾರ್ಯಕ್ರಮ ಇದು, ಗಂಭೀರವಾಗಿ ಚಿಂತನೆ ಮಾಡುವಂಥ ಕಾರ್ಯಕ್ರಮ ಇದು. ಈಗ ನೋಡ್ರಿ, ಒಬ್ರು ವಕೀಲರು ಚಲೋ ಇದ್ರು ಅಂದ್ರೆ ನ್ಯಾಯ ಚಲೋ ಇರ್ತದೆ, ಡಾಕ್ಟರ್ಗಳು ಚಲೋ ಇದ್ರು ಅಂದ್ರೆ ಆರೋಗ್ಯ ಚಲೋ ಇರ್ತದೆ, ಪೊಲೀಸರು ಚಲೋ ಇದ್ರು ಅಂದ್ರೆ ಶಾಂತಿ ಸೌಹಾರ್ದತೆ ಇರ್ತದೆ. ಇವರೆಲ್ಲರೂ ಚಲೋ ಇರಬೇಕಾಗಿತ್ತು ಅಂದ್ರೆ ಶಿಕ್ಷಕರು ಚಲೋ ಇರಬೇಕು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನೆಲ್ಲ ನಾವು ಯಾಕೆ ವಿಚಾರ ಮಾಡಬೇಕು ಅಂದ್ರೆ, ಇಡೀ ರಾಷ್ಟ್ರ ನಿಂತ್ಕೊಂಡಿರೋದು ಯಾವುದರ ಮೇಲೆ ಅಂದ್ರೆ ಶಿಕ್ಷಕರ ಮೇಲೆ. ಹೀಗಾಗಿ ನಾವು ಹೊಸ ಹೊಸ ಸಾಧ್ಯತೆಗಳ ಬಗ್ಗೆ ಮಾತಾಡಬೇಕು. ಈ ವೇದಿಕೆ ಏನಿದೆಯಲ್ಲ, ಇದು ಹೊಸ ಹೊಸ ಸಾಧ್ಯತೆಗಳ ಬಗ್ಗೆ ಮಾತಾಡುವಂಥ ವೇದಿಕೆ ಆಗಬೇಕು, ಹೊಸ ಹೊಸ ದಿಕ್ಸೂಚಿಯನ್ನ ತೋರಿಸುವಂತಹ ವೇದಿಕೆ ಆಗಬೇಕು.
ಆ, ಒಂದೊಂದ್ಸರಿ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ಎಲ್ಲರನ್ನೂ ನಾವು ಕರಿಬೇಕಾಗ್ತದೆ, ಸನ್ಮಾನವನ್ನು ಮಾಡಬೇಕಾಗ್ತದೆ. ಆದರೆ ನಾನು ಸನ್ಮಾನ್ಯ ಶ್ರೀ ನಮ್ಮ ಬಿ ಯು ಸಾಹೇಬ್ರ ಹತ್ರ ಹೇಳ್ತೀನಿ ಅಂದ್ರೆ, ದಯವಿಟ್ಟು ನಾವು ನಮ್ಮಂಥವ್ರೆಲ್ಲ ಅಲ್ಲಿ ಕರೀರಿ ನೀವು, ಅಂದ್ರೆ ಸಂಪನ್ಮೂಲ ವ್ಯಕ್ತಿಗಳನ್ನೆಲ್ಲ ಅಲ್ಲಿ ಕರೀರಿ. ಯಾಕಂದ್ರೆ ನಮ್ಮಂಥ ಸ್ವಾಮಿಗಳು ಅಂದ್ರೆ ಬಹಳ ಪ್ರಕ್ಷುಬ್ಧವಾಗಿ ಟರ್ಬುಲೆನ್ಸ್ ಅಂತ ನಾವೇನು ಕರಿತೀವಲ್ಲ, ಟರ್ಮಾಯಿಲ್ ಕಂಡೀಷನ್ ಅಂತ ನಾವೇನು ಅಂತೀವಲ್ಲ, ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಇರ್ತಾ ಇರೋದ್ರಿಂದ ಅದರಿಂದ.